ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಪೇಪರಷ್ಟು ತೆಳುವಾದ ಕಾಯಿ ಒಬ್ಬಟ್ಟನ್ನ ನೀವು ಕೂಡ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಈ ವಿಧಾನದಲ್ಲಿ ಟ್ರೈ ಮಾಡಿ. ನೀವು ಕೂಡ ಪೇಪರಷ್ಟು ತೆಳುವಾದ ಕಾಯಿ ಒಬ್ಬಟ್ಟನ್ನ ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡ್ಕೊಂಡು ತಿನ್ಬೋದು. ಬನ್ನಿ ಹಾಗಾದರೆ ತಡ ಮಾಡದೆ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಮೊದಲನೇದಾಗಿ ಈ ಕಾಯಿ ಒಬ್ಬಟ್ಟು ಮಾಡ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ಮೈದಾನ ನಾದ್ಕೊಂಡು ಇಟ್ಕೊಳ್ಳೋಣ. ಇಲ್ಲಿ ನಾನು ಪೂರ್ತಿಯಾಗಿ ಬರೀ ಮೈದಾನ ನಾದ್ಕೋತಾ ಇಲ್ಲ, ಮೈದಾ ಜೊತೆಗೆ ನಾನು ರವೆನೂ ಕೂಡ ಸೇರಿಸ್ತಾ ಇದ್ದೀನಿ. 1.5 ಕಪ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ, ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ರವೆ ತೊಗೊಂಡಿದ್ದೀನಿ. ರವೆ ಬಂದು ನಾರ್ಮಲಾಗಿ ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಿ ನೋಡಿ, ಅದೇ ರವೆ ತೊಗೊಂಡಿರೋದು. ಅಥವಾ ಇನ್ನು ಇದಕ್ಕಿಂತ ಸಣ್ಣ ರವೆ ಬರುತ್ತೆ, ಚಿರೋಟಿ ರವೆ ಅಂತ, ಅದನ್ನು ಕೂಡ ಸೇರಿಸ್ಬೋದು. ಇವಾಗ ರವೆ ಮತ್ತು ಮೈದಾ ಸೇರಿಸಿದಾಯಿತು. ಒಂದು ಚಿಟಿಕೆ ಉಪ್ಪನ್ನು ಕೂಡ ಹಾಕಿದ್ದೀನಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ರವೆ ಹಾಕಿರೋದ್ರಿಂದ ಇಲ್ಲಿ ನಾವು ಇವಾಗಲೇ ಹಿಟ್ಟನ್ನು ನಾದೋದಕ್ಕಾಗೋದಿಲ್ಲ. ಇದನ್ನು ನಾವು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 15-20 ನಿಮಿಷ ಮುಚ್ಚಿ ಹಾಗೆ ಬಿಟ್ಟು ಆಮೇಲೆ ನಾವು ನಾದ್ಕೋಬೇಕು. ಯಾಕೆಂದರೆ ರವೆ ಹಾಕಿರ್ತೀವಿ ನೋಡಿ, ಹಾಗಾಗಿ ನಾವು ನೀರು ಹಾಕಿದ ತಕ್ಷಣ ನಾದ್ಕೊಳ್ಳೋದಕ್ಕಾಗಲ್ಲ. ರವೆ ಎಲ್ಲ ಒಂದು 10-15 ನಿಮಿಷ ಚೆನ್ನಾಗಿ ಉಬ್ಬಿ ಅಳ್ಕೊಳ್ಳಿ. ಇವಾಗ ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಮುಚ್ಚಿ ಇಡೋಣ. ಆಮೇಲೆ ನಾವು ಇದಕ್ಕೆ ಸ್ಟೆಪ್ ಆನ್ ಸ್ಟೆಪ್ಪು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮೈದಾನ ನಾದ್ಕೋಬೇಕಾಗತ್ತೆ. ಇವಾಗ ಒಂದು 10-15 ನಿಮಿಷ ನಾನು ಒಂದು ಸೈಡಲ್ಲಿ ಮುಚ್ಚಿ ಬಿಡ್ತಾ ಇದ್ದೀನಿ. ಅಷ್ಟರೊಳಗೆ ನಾವು ಸ್ವಲ್ಪ ಒಣ ಕೊಬ್ಬರಿನ ಗ್ರೈಂಡ್ ಮಾಡ್ಕೊಳ್ಳೋಣ. ಇಲ್ಲಿ ಒಣ ಕೊಬ್ಬರಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು 2 ಒಣ ಕೊಬ್ಬರಿನ ನಾನು ಈ ರೀತಿ ಹೆಚ್ಚಿ ತಗೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜು 2 ಒಣ ಕೊಬ್ಬರಿನ ಈ ರೀತಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನೀವು ತುರಿದು ಕೂಡ ಮಾಡ್ಕೋಬೋದು. ಇವಾಗ ಇದನ್ನು ನಾವು ಮಿಕ್ಸಿಗೆ ಹಾಕಿ ಒಂದೆರಡು ಸುತ್ತು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ನಾನು ಕಟ್ ಮಾಡಿ ತಗೊಂಡಂಥ ಒಣ ಕೊಬ್ಬರಿನ ಸೇರಿಸಿ ಸ್ವಲ್ಪ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಒಣ ಕೊಬ್ಬರಿನ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ನುಣ್ಣಗೆ ಗ್ರೈಂಡ್ ಮಾಡ್ಕೋಬಾರ್ದು, ಸ್ವಲ್ಪ ಆಫ್ ಮಾಡಿ ಆನ್ ಮಾಡಿಕೊಂಡು ಒಂದು 2-3 ಸುತ್ತು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಇವಾಗ ಗ್ರೈಂಡ್ ಮಾಡಿದಂಥ ಒಣ ಕೊಬ್ಬರಿ ತುರಿನ ಈ ರೀತಿ ಎಲ್ಲನೂ ಕೂಡ ನಾನು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ಒಂದು 2ರಿಂದ 3 ಸಲ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ನಾನು ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ ನೋಡಿ. ಒಣ ಕೊಬ್ಬರಿ ತುರಿ ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ರೆಡಿಯಾಗಿದೆ. ಇದು ಎಷ್ಟಾಗುತ್ತೆ ಅಂತ ಆಮೇಲೆ ನಾನು ಅಳತೆ ಪ್ರಕಾರ ನಿಮಗೆ ತೋರಿಸ್ತೀನಿ ಎಷ್ಟು ಕಪ್ಪಾಗಿದೆ ಅಂತ. ಇವಾಗ ಇದನ್ನು ಒಂದು ಸೈಡಲ್ಲಿಟ್ಟು ಆವಾಗಲೇ ನಾವು ಅರ್ಧಂಬರ್ಧ ನಾದಿ ಇಟ್ಟಿರುವಂಥ ಈ ಮೈದಾ ನೋಡೋಣ. ನೋಡಿ, ಇವಾಗ ಒಂದು 10-15 ನಿಮಿಷ ಆಯಿತು. ಸ್ವಲ್ಪ ರವೆನೂ ಕೂಡ ಉಪ್ಪಿ ಹಳ್ಕೊಂಡಿದೆ. ಇವಾಗ ನಾವು ಇದಕ್ಕೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಷ್ಟೆ. ನಾವಿಲ್ಲಿ ಈ ಮೈದಾನ ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಕಾಯಿ ಒಬ್ಬಟ್ಟು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸ್ಟೆಪ್ ಆನ್ ಸ್ಟೆಪ್ಪು ಎಣ್ಣೆ ಹಾಕ್ಕೊಂಡು ಇದನ್ನು ನಾವು ಚೆನ್ನಾಗಿ ಕೈನಲ್ಲಿ ನಾದ್ಕೋಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಮೈದಾನ ನಾವು ಯಾವ ರೀತಿ ನಾದ್ಕೋಬೇಕು ಅನ್ನೋದನ್ನು ನಿಮಗೆ ಸ್ಟೆಪ್ ಆನ್ ಸ್ಟೆಪ್ಪು ತೋರಿಸಿದ್ದೀನಿ. ಇದೇ ರೀತಿ ನಾವು ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ಮೈದಾನ ನಾದ್ಕೋಬೇಕು. ಈ ರೀತಿ ಮೈದಾನ ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ ಪೇಪರಷ್ಟು ತೆಳುವಾದ ಕಾಯಿ ಒಬ್ಬಟ್ಟನ್ನ ಮಾಡ್ಕೋಬೋದು. ಒಬ್ಬಟ್ಟು ಎಲ್ಲೂ ಕೂಡ ನಮಗೆ ಕಿತ್ತೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮೈದಾನ ನಾನು ಕೂಡ ಚೆನ್ನಾಗಿ ನಾದ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿ ಬಿಡ್ತಾ ಇದ್ದೀನಿ. 1 ಅವರ್ ಆಗ್ಬೋದು ಅಥವಾ 2 ಅವರ್ ಆಗ್ಬೋದು. ಅಷ್ಟರೊಳಗೆ ನಾವು ಸ್ವಲ್ಪ ಕಾಯಿ ಒಬ್ಬಟ್ಟಿಗೆ ಹಾಕೋದಕ್ಕೆ ಹೂರಣನ ರೆಡಿ ಮಾಡ್ಕೊಳ್ಳೋಣ. ಹೂರಣನ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ಫಸ್ಟು ನಾನು ಸ್ವಲ್ಪ ಗಸಗಸೆನ ಹುರ್ಕೋತಾ ಇದ್ದೀನಿ. ಒಂದು 3 ಸ್ಪೂನ್ ಆಗುವಷ್ಟು ಗಸಗಸೆ ತಗೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಚಿಟಪಟ ಅನ್ನೋ ತನಕ, ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡು ಸಪ್ರೇಟಾಗಿ ಇದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ಇವಾಗ ಅದೇ ಪಾತ್ರೆಗೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಬಂದು ನಾನು ಮೈದಾ ಯಾವ ಕಪ್ಪಲ್ಲಿ ತಗೊಂಡೆ ನೋಡಿ, ಮೈದಾ ಮತ್ತು ರವೆ ಯಾವ ಕಪ್ಪಲ್ಲಿ ಸೇರಿಸ್ದೆ ಅದೇ ಕಪ್ಪಲ್ಲಿ ಬೆಲ್ಲ ಸೇರಿಸ್ತಾ ಇದ್ದೀನಿ. 2 ಕಪ್ ಆಗುವಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. 2 ಕಪ್ಪು ಬೆಲ್ಲಕ್ಕೆ ಒಂದು 3/4 ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಬೆಲ್ಲನ ನಾವು ಚೆನ್ನಾಗಿ ಕರಗಿಸ್ಕೋಬೇಕು. ಇದನ್ನೇನು ಪಾಕ ಮಾಡೋದು ಬೇಡ, ಚೆನ್ನಾಗಿ ನಾವು ಕರಗಿಸ್ಕೊಂಡು ಆಮೇಲೆ ನಾವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿದಂಥ ಒಣ ಕೊಬ್ಬರಿ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಬೆಲ್ಲದ ನೀರು ಕೂಡ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಬೆಲ್ಲದ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ 1 ನಿಮಿಷ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಹೊತ್ತು ಬೇಯಿಸೋದು ಬೇಡ, ಪಾಕ ಆಗಿಬಿಡುತ್ತೆ. ಸ್ವಲ್ಪ ನಮ್ಮ ಕೈಗೆ ಅಂಟು ಬಂದರೆ ಸಾಕು. ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ 1 ನಿಮಿಷ ನಾವು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ನಾವು ಇದಕ್ಕೆ ಆವಾಗಲೇ ನಾವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿ ಇಟ್ಟಂಥ ಈ ಒಣ ಕೊಬ್ಬರಿ ತುರಿನ ಸೇರಿಸೋಣ. ಈ ಒಣ ಕೊಬ್ಬರಿ ತುರಿ ಬಂದು ನಾನು ಮೈದಾ ಮತ್ತು ಬೆಲ್ಲ ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ 4 ಕಪ್ಪಾಗುವಷ್ಟು ಒಣ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಒಣ ಕೊಬ್ಬರಿ ತುರಿ ಜಾಗದಲ್ಲಿ ನೀವು ಸ್ವಲ್ಪ ಹಸಿ ತೆಂಗಿನಕಾಯಿನೂ ಕೂಡ ಹಾಕ್ಬೋದು. ಅಂದರೆ ತುಂಬ ಹಸಿದಲ್ಲ, ಸ್ವಲ್ಪ ಬಲ್ತಿರುವಂಥ ತೆಂಗಿನಕಾಯಿ ಇರುತ್ತೆ ನೋಡಿ, ಅದನ್ನು ಕೂಡ ನೀವು ಸೇರಿಸಿ ಮಾಡ್ಕೋಬೋದು. ಒಣ ಕೊಬ್ಬರಿ ತುರಿ ಹಾಕಿದರೆ ಕಾಯಿ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದ್ದರೆ ನೀವು ಆದಷ್ಟು ಒಣ ಕೊಬ್ಬರಿನ ಉಪಯೋಗಿಸ್ಕೊಂಡು ಕಾಯಿ ಒಬ್ಬಟ್ಟನ್ನ ಮಾಡ್ಕೊಳ್ಳಿ. ಇವಾಗ 4 ಕಪ್ ಆಗುವಷ್ಟು ನಾನು ಒಣ ಕೊಬ್ಬರಿ ತುರಿನ ಸೇರಿಸಿದ್ದೀನಿ. 2.5 ಕಪ್ ಆಗುವಷ್ಟು ಮೈದಾ, ಅಂದರೆ 1 ಕಪ್ ಆಗುವಷ್ಟು ರವೆ ಹಾಕಿದ್ದೆ, 1.5 ಕಪ್ ಆಗುವಷ್ಟು ಮೈದಾ ಹಾಕೊಂಡಿದ್ದೆ. ಟೋಟಲ್ ಆಗಿ ರವೆಯಿಂದ ಮೈದಾಯಿಂದ 2.5 ಕಪ್ ಆಯಿತು. 2.5 ಕಪ್ ಆಗುವಷ್ಟು ಮೈದಾಗೆ 2 ಕಪ್ ಆಗುವಷ್ಟು ಬೆಲ್ಲ, 4 ಕಪ್ ಆಗುವಷ್ಟು ಒಣ ಕೊಬ್ಬರಿ ಕರೆಕ್ಟಾಗಿ ಆಗುತ್ತೆ. ನೀವೇನಾದರೂ ಮಾಡೋದಾದರೆ, ಅಂದರೆ ನಾವೇನಾದರೂ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಾನು ತೋರಿಸಿರುವಂಥ ಮೆಜರ್ಮೆಂಟ್ನ ಡಬಲ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡುವಾಗ ನಾವು ಉರಿ ಕಡಿಮೆ ಮಾಡ್ಕೋಬೇಕು. ಉರಿ ಕಡಿಮೆ ಮಾಡಿಕೊಂಡು ಆಮೇಲೆ ನಾವು ಇದಕ್ಕೆ ಆವಾಗಲೇ ಹುರಿದು ಇಟ್ಟಂಥ ಈ ಗಸಗಸೆನ ಸೇರಿಸ್ಕೊಳ್ಳೋಣ. ಒಂದು 3 ಸ್ಪೂನ್ ಆಗುವಷ್ಟು ಗಸಗಸೆ ನಾನೇನು ಹುರಿದು ಇಟ್ಕೊಂಡಿದ್ದೆ ಅದನ್ನು ಸೇರಿಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉರಿ ಕಡಿಮೆ ಇರಬೇಕು. ಒಂದೆರಡು ನಿಮಿಷ ನಾವು ಕಡಿಮೆ ಉರಿನಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಹೂರಣ ರೆಡಿಯಾಗಿ ಹೋಗುತ್ತೆ. ತುಂಬ ಹೊತ್ತು ನಾವು ಗ್ಯಾಸ್ ಮೇಲೆ ಬಿಡಬಾರ್ದು, ಹೂರಣ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಫೈನಲ್ ಆಗಿ ನಾನು 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಕಡಿಮೆ ಉರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಸೂಪರಾಗಿ ಕಾಯಿ ಒಬ್ಬಟ್ಟಿಗೆ ಹಾಕೋದಕ್ಕೆ ಹೂರಣ ರೆಡಿಯಾಗೋಗುತ್ತೆ ನೋಡಿ. ಇಷ್ಟೇ ಇದು. ನಿಮ್ಗೇನಾದರೂ ಹೂರಣ ತೆಳುವಾಯಿತು ಅಂತ ಅಂದರೆ ಸ್ವಲ್ಪ ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಹೂರಣ ತುಂಬ ತೆಳುವಾಗೋಯಿತು ಅಂದರೆ ಮಾತ್ರ ನೀವು ಒಂದೆರಡು ಮೂರು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ಪುಡಿನ ಸೇರಿಸ್ಕೊಳ್ಳಿ. ಇವಾಗ ನಾವು ಹೂರಣನ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳೋಣ ನೋಡಿ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಉಂಡೆ ಥರ ನಮಗೆ ಬರಬೇಕು, ಕೈಗೆ ಅಂಟಬಾರದು ನೋಡಿ. ಈ ಥರ ನಮಗೆ ಉಂಡೆ ಥರ ಆಗಬೇಕು. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಇದು ಬಿಸಿ ಆರಿದ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ, ಬಿಸಿ ಆರಿದೆ. ಬಿಸಿ ಆರಿದ ಮೇಲೆ ಸ್ವಲ್ಪ ಗಟ್ಟಿನೂ ಕೂಡ ಆಗಿ ಒಂದು ಹದವಾಗಿ ಕಾಯಿ ಒಬ್ಬಟ್ಟಿಗೆ ಹಾಕೋದಕ್ಕೆ ಹೂರಣ ರೆಡಿಯಾಗಿದೆ ನೋಡಿ. ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಕರೆಕ್ಟಾಗಿ ಆಗಿದೆ ನನಗೆ ನೋಡಿ. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನಾವು ಸ್ವಲ್ಪ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನಾನು ಈ ಒಂದು ಸೈಜಲ್ಲಿ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ಒಂದು 10 ಉಂಡೆಗಳನ್ನಾಗಿ ನಾನು ಮಾಡ್ಕೊಂಡಿದ್ದೀನಿ. ಇನ್ನೂ ಕೂಡ ಹೂರಣ ಇದೆ, ನಾನು ಅದನ್ನು ಹಂಗೆ ಮುಚ್ಚಿಟ್ಟಿದ್ದೀನಿ. ಇವಾಗ ನಾನು ಒಂದು 10 ಉಂಡೆಗಳನ್ನ ಮಾತ್ರ ಈ ಸೈಜಲ್ಲಿ ನಾನು ಮಾಡಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಇದನ್ನು ನಾವು ಮುಚ್ಚಿ ಹಂಗೆ ಒಂದು ಸೈಡಲ್ಲಿಟ್ಟು ಆವಾಗಲೇ ನಾವು ಚೆನ್ನಾಗಿ ನಾದಿ ಇಟ್ಟಂಥ ಮೈದಾ ನೋಡೋಣ. ಮೈದಾ ಮತ್ತು ರವೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬೆ ಅಳ್ಕೊಂಡಿದೆ ಅಂದರೆ ನಾನು 1 ಅವರ್ಗಿಂತ ಸ್ವಲ್ಪ ಜಾಸ್ತಿನೇ ಬಿಟ್ಟಿದ್ದೆ ನೋಡಿ. ಈ ಥರ ಇರಬೇಕು, ತುಂಬ ಸಾಫ್ಟಾಗಿ ಮೈದಾ ಹಿಟ್ಟು ರೆಡಿಯಾಗಿದೆ. ಇವಾಗ ನಾವು ಒಬ್ಬಟ್ಟನ್ನ ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ಳೋಣ. ಒಬ್ಬಟ್ಟನ್ನ ಲಟ್ಟಿಸ್ಕೊಳ್ಳೋದಕ್ಕೆ ಈ ರೀತಿ ಒಂದು ಪ್ಲಾಸ್ಟಿಕ್ ಶೀಟನ್ನು ತಗೊಂಡಿದ್ದೀನಿ ನೋಡಿ. ಒಂದು ಪ್ಲಾಸ್ಟಿಕ್ ಕವರ್ನ ತಗೊಂಡಿದ್ದೀನಿ. ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ತೊಗೋಬೋದು, ಅಥವಾ ಬಾಳೆದೆಲೆ ಇತ್ತು ಅಂದರೆ ನೀವು ಬಾಳೆದೆಲೆ ಮೇಲೆ ಬೇಕಾದರೂ ನೀವು ಒಬ್ಬಟ್ಟನ್ನ ತಟ್ಕೋಬೋದು, ಅಥವಾ ಒಬ್ಬಟ್ಟು ಮಾಡೋದಕ್ಕೆ ಒಂದು ಶೀಟ್ ಬರುತ್ತೆ, ಅದರಲ್ಲೂ ಬೇಕಾದರೂ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ರೆಡಿ ಮಾಡಿ ಇಟ್ಟಂಥ ಒಂದು ಮೈದಾ ಉಂಡೆನ ತಗೊಂಡು ಫಸ್ಟು ನಾನು ಕೈನಲ್ಲಿ ಈ ರೀತಿ ರೆಡಿ ಮಾಡಿಕೊಂಡು ಆಮೇಲೆ ಈ ಹೂರಣ ಉಂಡೆನ ಇಟ್ಟು ಈ ರೀತಿ ಪ್ಯಾಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಸುತ್ತ ನಾವು ನೀಟಾಗಿ ಪ್ಯಾಕ್ ಮಾಡಿಕೊಂಡು ಆ ಎಕ್ಸ್ಟ್ರಾ ಇರುವಂಥ ಆ ಮೈದಾ ಹಿಟ್ಟನ್ನು ತೆಗೆದು ಬಿಡೋಣ ನೋಡಿ. ಇಷ್ಟೇ ಇದು. ಈ ರೀತಿ ತೆಗೆದು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಆ ಪೇಪರ್ ಮೇಲೂ ಕೂಡ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಕಾಯಿ ಒಬ್ಬಟ್ಟನ್ನ ಎಷ್ಟು ತೆಳುವಾಗಬೇಕು ನೋಡಿಕೊಂಡು ಲಟ್ಟಿಸ್ಕೊಳ್ಳೋಣ. ಫಸ್ಟು ನಾನು ಒಂದು ಅರ್ಧ ಒಬ್ಬಟ್ಟನ್ನ ಕೈನಲ್ಲೇ ತಟ್ಕೋತಾ ಇದ್ದೀನಿ ನೋಡಿ. ಫಸ್ಟು ನಾವು ಈ ರೀತಿ ಸ್ವಲ್ಪ ಕೈನಲ್ಲಿ ತಟ್ಕೊಂಡು ಆಮೇಲೆ ನಾವು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳೋಣ. ಲಟ್ಟಣಿಗೆಗೆ ಸ್ವಲ್ಪ ನಾವು ಎಣ್ಣೆ ಹಚ್ಕೊಂಡು ನಮಗೆ ಎಷ್ಟು ತೆಳುವಾಗಬೇಕು ಅಷ್ಟು ತೆಳುವಾಗಿ ನಾವು ಲಟ್ಟಿಸ್ಕೋಬೋದು. ಎಲ್ಲೂ ಕೂಡ ಡ್ಯಾಮೇಜ್ ಆಗಲ್ಲ, ಎಲ್ಲೂ ಕೂಡ ಕಿತ್ತೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ಪೇಪರಷ್ಟು ತೆಳುವಾಗಿ ನಾವು ಲಟ್ಟಿಸ್ಕೋಬೋದು. ಈ ರೀತಿ ಲಟ್ಟಿಸೋದಿಕ್ಕೆ ಬರಲಿಲ್ಲ ಅಂತ ಅಂದರೆ ನೀವು ಕೈನಲ್ಲೇ ತಟ್ಕೊಂಡು ಈ ಬೇಳೆ ಒಬ್ಬಟ್ಟನ್ನೆಲ್ಲ ನಾವು ಯಾವ ಥರ ಕೈನಲ್ಲೇ ತಟ್ಕೋತೀವಿ ನೋಡಿ, ಅದೇ ರೀತಿ ಕೈನಲ್ಲೇ ತಟ್ಕೊಂಡು ಒಬ್ಬಟ್ಟನ್ನ ಬೇಯಿಸ್ಕೋಬೋದು. ನಮಗೆ ತೆಳುವಾಗಿ ಬೇಕು ಅಂದರೆ ಮಾತ್ರ ನೀವು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳಿ. ನೋಡಿ, ಪೇಪರಷ್ಟು ತೆಳುವಾಗಿ ಕಾಯಿ ಒಬ್ಬಟ್ಟನ್ನ ನಾನು ಲಟ್ಟಿಸಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ಕಿತ್ತೋಗಲ್ಲ. ನೋಡಿ ಎಷ್ಟು ತೆಳುವಾಗಿ ಲಟ್ಟಿಸಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಕರೆಕ್ಟಾಗಿ ರೆಡಿಯಾಗಿದೆ. ಹೆಂಚನ್ನ ಕಾಯೋದಕ್ಕೆ ಇಟ್ಕೊಂಡು ಒಬ್ಬಟ್ಟನ್ನ ಬೇಯಿಸ್ಕೊಳ್ಳೋಣ. ಒಬ್ಬಟ್ಟನ್ನ ನಾನಿಲ್ಲಿ ಕೈನಲ್ಲೇ ತೆಗೆದು ಹಾಕ್ತಾ ಇದ್ದೀನಿ ನೋಡಿ. ಫಸ್ಟು ನಾವು ಪೇಪರ್ನ ಹೆಂಚು ಮೇಲೆ ಹಾಕೋದು, ಆಮೇಲೆ ಪೇಪರ್ನ ತೆಗೆಯೋದು ಅದ್ಯಾವುದು ಕೂಡ ಮಾಡ್ತಾ ಇಲ್ಲ. ಎಷ್ಟೇ ತೆಳುವಾಗಿದ್ರೂ ಕೂಡ ಕೈನಲ್ಲೇ ನಾವು ತೆಗೆದು ಹಾಕ್ಬೋದು. ಈ ರೀತಿ ತೆಗೆದಾಕೋದಕ್ಕೆ ಬರಲಿಲ್ಲ ಅಂದರೆ ಮಾತ್ರ ನೀವು ಬಳೆದೆಲೆ ಆಗ್ಬೋದು ಅಥವಾ ಬಟರ್ ಪೇಪರ್ ಆಗ್ಬೋದು, ಅದ್ರ ಮೇಲೆ ನೀವು ಒಬ್ಬಟ್ಟನ್ನ ತಟ್ಕೊಂಡು ಆಮೇಲೆ ನೀವು ಅದನ್ನು ತವೆ ಮೇಲೆ ಹಾಕಿ ನಿಧಾನವಾಗಿ ನಾವು ಆ ಬಳೆದೆಲೆ ಆಗ್ಬೋದು, ಬಟರ್ ಪೇಪರ್ ಆಗ್ಬೋದು ತೆಗಿಬೋದು. ಇವಾಗ ನೋಡಿ, ನಾನು ಮೀಡಿಯಮ್ ಫ್ಲೇಮಲ್ಲಿ ಒಬ್ಬಟ್ಟನ್ನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಒಬ್ಬಟ್ಟು ಬೇಯುವಾಗ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ಈ ಬೇಳೆ ಒಬ್ಬಟ್ಟು ಥರ ತುಂಬ ಮೃದುವಾಗಿ ನಾವು ಬೇಯಿಸಬಾರ್ದು. ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಬೇಕು ಅಂದರೆ ಉಲ್ಟಾ ಮಾಡಿಕೊಂಡು ಒಂದೆರಡು ಸಲ ಉಲ್ಟಾ ಮಾಡಿ ಉಲ್ಟಾ ಮಾಡಿ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ಹದವಾಗಿ ನಾವು ಬೇಯಿಸ್ಕೋಬೇಕು. ಉರಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಬೇಳೆ ಒಬ್ಬಟ್ಟು ಥರ ತುಂಬ ಸಾಫ್ಟಾಗಿರಬಾರ್ದು, ಇದು ಚೆನ್ನಾಗಿರಲ್ಲ. ನೋಡಿ, ಈ ಥರ ನಾನು ಕಾಯಿ ಒಬ್ಬಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೇ, ಇದು ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ವಾರಾನ್ಗಟ್ಟಲೆ ಸ್ಟೋರ್ ಮಾಡು ಕೂಡ ತಿನ್ಬೋದು. ಇವಾಗ ಸೇಮ್ ಒಂದು ವಿಧಾನದಲ್ಲಿ ಒಬ್ಬಟ್ಟನ್ನ ನಾನು ಇನ್ನೊಂದು ಒಬ್ಬಟ್ಟನ್ನು ಕೂಡ ಬೇಯಿಸಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟೇ ತೆಳುವಾಗಿದ್ರೂ ಕೂಡ ಕೈನಲ್ಲಿ ತೆಗೆದಾಕ್ಬೋದು. ಅಂದರೆ ನಾವು ಮೈದಾನ ಚೆನ್ನಾಗಿ ನಾದ್ಕೊಂಡಿರಬೇಕು, ಆವಾಗ ಮಾತ್ರ ಕಿತ್ತೋಗಲ್ಲ. ಇವಾಗ ನೋಡಿ, ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಚ್ಕೊಂಡು ಸ್ವಲ್ಪ ಉಲ್ಟಾ ಮಾಡಿಕೊಂಡು ಬೇಯಿಸಿ ತೆಗೆದು ಬಿಡೋಣ. ಇಷ್ಟೇ, ಇದು ತುಂಬ ಕ್ರಿಸ್ಪಿಯಾಗಿ ಬೇಕು ಅಂದರೆ ನೀವು ಕಡಿಮೆ ಹುರಿನಲ್ಲಿ ಉಲ್ಟಾ ಮಾಡಿ ಉಲ್ಟಾ ಮಾಡಿ ಬೇಯಿಸ್ಕೊಳ್ಳಿ. ನಮಗೆ ಸಾಫ್ಟಾಗೇ ಬೇಕು ಅಂದರೆ ನೀವು ಹೈ ಫ್ಲೇಮ್ ಇಟ್ಕೊಂಡು ಆ ಕಡೆ ಈ ಕಡೆ ಒಂದೊಂದು ಸಲ ಬೇಯಿಸಿ ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ತೆಗೆದುಬಿಡಿ. ಇಲ್ಲಿ ಕಾಯಿ ಒಬ್ಬಟ್ಟನ್ನ ನಾನು ಸ್ವಲ್ಪ ಒರಟಾಗಿ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಇಷ್ಟೇ ಇದು. ಈ ರೀತಿ ನಾವು ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಂಡು ಒರಟಾಗಿ ಬೇಯಿಸ್ಕೊಂಡ್ರೆ ಮಾತ್ರ ವಾರಾನ್ಗಟ್ಟಲೆ ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು. ನಾವು ಬೇಳೆ ಒಬ್ಬಟ್ಟು ಥರ ಸ್ವಲ್ಪ ಸ್ಮೂತಾಗಿ ಬೇಯಿಸ್ಕೊಂಡ್ರೆ, ಅಂದರೆ ಮಂದನಾಗಿ ಒತ್ಕೊಂಡು ಸ್ಮೂತಾಗಿ ಬೇಯಿಸ್ಕೊಂಡ್ರೆ ನಾವು ವಾರಾನ್ಗಟ್ಟಲೆ ಇಟ್ಟು ತಿನ್ನೋದಕ್ಕಾಗಲ್ಲ ನೋಡಿ. ಇವಾಗ ಪೇಪರಷ್ಟು ತೆಳುವಾದ ಕಾಯಿ ಒಬ್ಬಟ್ಟುಗಳು ಫೈನಲಿ ರೆಡಿಯಾಗಿದೆ. ನೀವು ಕೂಡ ಖಂಡಿತ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪೇಪರಷ್ಟು ತೆಳುವಾದ ಕಾಯಿ ಒಬ್ಬಟ್ಟನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ವಿಧಾನನ ಖಂಡಿತ ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಈಜಿ ರೆಸಿಪಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.